ಆರ್. ಅಶೋಕ್ ಕೊಠಡಿಯಲ್ಲಿ ಇವತ್ತು ರೆಬೆಲ್ಸ್ ಟೀಮ್ ಮೀಟಿಂಗ್ ಮಾಡ್ತಾ ಇತ್ತು. ಅದನ್ನ ವಿಜೇಂದ್ರ ಅವರು ಕೂಡ ನೋಡ್ತಾರೆ. ನೋಡ್ತಾ ಇದ್ದಂಗೆ ಹಂಗೆ ಯೂಟರ್ನ್ ಮಾಡಿಕೊಂಡು ವಾಪಸ್ ಹೋದ್ರು. ಸೊ ಆರ್. ಅಶೋಕ್ ಕೊಠಡಿಯಲ್ಲಿ ರೆಬೆಲ್ಸ್ ಟೀಮ್ ಮೀಟಿಂಗ್ ಮಾಡ್ತು ಇವತ್ತು. ಭಿನ್ನರ ಟೀಮ್ ನೋಡಿ ಯೂಟರ್ನ್ ತೆಗೆದುಕೊಂಡು ವಾಪಸ್ ಹೋದ್ರು ವಿಜೇಂದ್ರ. ವಿಧಾನಸಭೆಯಿಂದ ಅಲ್ಲಿಂದ ಹೊರ ಬರ್ತಾರೆ BY Vijayendra. ಅಂದ್ರೆ ಅವ್ರನ್ನ ನೋಡಿ, ಆ ಟೀಮ್ನ ನೋಡಿ ವಾಪಸ್ ಬರ್ತಾರೆ. ಅಲ್ಲಿ ನೇರವಾಗಿ ವಿಪಕ್ಷ ನಾಯಕ ಆರ್. ಅಶೋಕ್ ಕೊಠಡಿಯತ್ತ ಹೊರಡ್ತಾರೆ. ಅಲ್ಲಿ ಕಣ್ಮುಂದೆನೆ ಅವರು ಇರೋದು ಗೊತ್ತಾಗ್ಬಿಡುತ್ತೆ. ಸೊ ಅಶೋಕ್ ಕೊಠಡಿಯಲ್ಲೇ ಭಿನ್ನರ ಟೀಮ್ ಸೇರಿದನ್ನ ಅರಿತಿರುವಂಥ ವಿಜಯೇಂದ್ರ ಅವರು ನೋಡಿ ವಾಪಸ್ ತಿರುಗಿದ್ದಾರೆ. ಸೊ ಭಿನ್ನರ ತಂಡವೇ ಇದ್ದ ಕಾರಣ ಅರ್ಧದಲ್ಲೇ ವಾಪಸ್ ತಿರುಗಿದ್ದಾರೆ. ಸೊ ಹಂಗಾಗಿ ಏನು ಚರ್ಚೆ ಆಗ್ತಿರಬಹುದು ಅನ್ನುವಂಥ ಕುತೂಹಲ. ಆರ್. ಅಶೋಕ್ ಕೊಠಡಿಯಲ್ಲಿ ಇವತ್ತು ಸಭೆಯನ್ನು ಮಾಡಿದ್ದಾರೆ. ಆರ್. ಅಶೋಕ್ ಕೊಠಡಿಯಲ್ಲಿ ಹೋಗಬೇಕು ಅಂತ ವಿಜೇಂದ್ರ ಅವರು ಕೂಡ ಹೋಗ್ತಾರೆ. ಆದರೆ ಈ ಟೀಮ್ ಇದೆಯಲ್ಲ, ರೆಬೆಲ್ಸ್ ಟೀಮ್, ಅಲ್ಲಿ ಕೂತಿರೋದನ್ನು ಕೂಡ ವಿಜೇಂದ್ರ ಅವರು ಕೂಡ ಗಮನಿಸ್ತಾರೆ. ಸೊ ಹಂಗಾಗಿ ಮಧ್ಯದಲ್ಲಿ ನಾನ್ಯಾಕೆ ಹೋಗಬೇಕು ಅಂಥೇಳಿ ವಾಪಸ್ ಆಗ್ತಾರೆ. ರಮೇಶ್ ಜಾರಕಿಹೊಳಿ ಇರ್ತಾರೆ, ಕುಮಾರ್ ಬಂಗಾರಪ್ಪ, ಇನ್ನು NR Santosh, BV Nayak, Shrimant Patil, ಎಲ್ಲ ನಾಯಕರು ಕೂಡ ಅಲ್ಲಿ ಇರ್ತಾರೆ. ಸೊ ಹಂಗಾಗಿ ವಿಧಾನಸಭೆಯ ಪಕ್ಕದಲ್ಲಿರುವಂಥ ವಾಚನಾಲಯ ಕೊಠಡಿಗೆ ಹೋಗಿ ಆಮೇಲೆ ವಿಜೇಂದ್ರ ಅವರು ಕುಳಿತಾರೆ. ಸೊ ಕೆಲ ಸಮಯದ ಬಳಿಕ ಮತ್ತೆ ವಾಪಸ್ ಬರ್ತಾರೆ. ಸೊ ಅಲ್ಲಿ ಸಹಜವಾಗಿ ಒಬ್ಬರನ್ನೊಬ್ಬರು ಕೂಡ ಅಂದರೆ ಯಾವಾಗ ಯತ್ನಾಳ್ ಅವರ ಬಣ ಮತ್ತು ವಿಜೇಂದ್ರ ಅವರ ಬಣ ಅಂತ ಹೇಳಿದಾಗ ಈ ರೀತಿಯ ಅವರಲ್ಲಿ ಒಂಥರ ಅಸಮಾಧಾನ, ಗೊಂದಲ ಇದ್ದೇ ಇರುವಂಥದ್ದು. ಸೊ ಗೊತ್ತಿಲ್ಲ ಇವತ್ತು ಏನೆಲ್ಲ ಚರ್ಚೆ ಆಯಿತು ಗೊತ್ತಿಲ್ಲ. ಒಟ್ಟಿನಲ್ಲಿ ಇವರು ಹೋದರೂ ಕೂಡ, ಅಂದರೆ ಅವರು ಕುಳಿತಿರುವಂಥ ಜಾಗಕ್ಕೆ ವಿಜೇಂದ್ರ ಹೋದರೂ ಕೂಡ ಅವರು ಕೂಡ ಕರೆಸಲಿಲ್ಲ ಆ್ಯಂಡ್ ಇವರು ಕೂಡ ಹೋಗಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.